ಈತನೇ ಪ್ರಹ್ಲಾದ ವ್ಯಾಸ ಮುನಿರಾಯ ಭೂತಲೋದ್ಧಾರಕ್ಕೆ ಪುಟ್ಟಿಹನು ಗುರುರಾಯ. ಈತನೇ ಪ್ರಹ್ಲಾದ ವ್ಯಾಸ ಮುನಿರಾಯ ಭೂತಲೋದ್ಧಾರಕ್ಕೆ ಪುಟ್ಟಿಹನು ಗುರುರಾಯ. ಈತನೇ ಪ್ರಹ್ಲಾದ ವ್ಯಾಸ ಮುನಿರಾಯ. ಆ ಮಂತ್ರ ಮಂದಿರನು ಮಂತ್ರಾರ್ಥ ಮಂಜರೀಕರ್ತ ತಂತ್ರದೀಪಾದ್ಯಖಿಲ ಗ್ರಂಥಗಳ ರಚಿಸಿಹನು. ಮಂತ್ರ ಮಂದಿರನು ಮಂತ್ರಾರ್ಥ ಮಂಜರೀಕರ್ತ ತಂತ್ರದೀಪಾದ್ಯಖಿಲ ಗ್ರಂಥಗಳ ರಚಿಸಿಹನು. ತತ್ವವೇತರೊಳಿವನು ಆ ತತ್ವವೇತರೊಳಿವನು ಅಗ್ರಣಿಯು ಶ್ರೀಹರಿಯ ಭಕ್ತರೆಲ್ಲರ ಕಾಯಲಿಳೆಯೊಳಗೆ ನಿಂದಿಹನು. ತತ್ವವೇತರೊಳಿವನು ಅಗ್ರಣಿಯು ಶ್ರೀಹರಿಯ ಭಕ್ತರೆಲ್ಲರ ಕಾಯಲಿಳೆಯೊಳಗೆ ನಿಂದಿಹನು. ಈತನೇ ಪ್ರಹ್ಲಾದ ವ್ಯಾಸ ಮುನಿರಾಯ ಭೂತಲೋದ್ಧಾರಕ್ಕೆ ಪುಟ್ಟಿಹನು ಗುರುರಾಯ. ಈತನೇ ಪ್ರಹ್ಲಾದ ವ್ಯಾಸ ಮುನಿರಾಯ. ಆ ವೇದ ಮತವನು ಸಕಲ ಜೀವರಿಗೆ ಬೋಧಿಸುವ ಭೇದ ತತ್ವದಿ ಜಗದಿ ಚೆನ್ನಾಗಿ ಪ್ರಸರಿಸಲು. ವೇದ ಮತವನು ಸಕಲ ಜೀವರಿಗೆ ಬೋಧಿಸುವ ಭೇದವ ತತ್ವದಿ ಜಗದಿ ಚೆನ್ನಾಗಿ ಪ್ರಸರಿಸಲು. ವೇದ ಸತ್ರಯಗಳಿಗೆ ಆ ವೇದ ಸತ್ರಯಗಳಿಗೆ ವಿವೃತಿಯನು ವಿರಚಿಸದೆ ಮಧ್ವಮತವರ್ಧಕನು ಶ್ರೀರಾಘವೇಂದ್ರ. ವೇದ ಸತ್ರಯಗಳಿಗೆ ವಿವೃತಿಯನು ವಿರಚಿಸದೆ ಮಧ್ವಮತವರ್ಧಕನು ಶ್ರೀರಾಘವೇಂದ್ರ. ಈತನೇ ಪ್ರಹ್ಲಾದ ವ್ಯಾಸ ಮುನಿರಾಯ ಭೂತಲೋದ್ಧಾರಕ್ಕೆ ಪುಟ್ಟಿಹನು ಗುರುರಾಯ. ಈತನೇ ಪ್ರಹ್ಲಾದ ವ್ಯಾಸ ಮುನಿರಾಯ. ಆ ಬ್ರಹ್ಮದೇವಗೆ ನಿತ್ಯ ಪೂಜೆಗಣಿ ಮಾಡುತ್ತಲಿ ನೇಮದಿಂದಿರುತ್ತೀರ್ದ ಶಂಖಕರ್ಣನೇ ಈತ. ಬ್ರಹ್ಮದೇವಗೆ ನಿತ್ಯ ಪೂಜೆಗಣಿ ಮಾಡುತ್ತಲಿ ನೇಮದಿಂದಿರುತ್ತೀರ್ದ ಶಂಖಕರ್ಣನೇ ಈತ. ಬ್ರಹ್ಮಶಾಪದಿ ಆ ಬ್ರಹ್ಮಶಾಪದಿ ಭೂಮಿಯೊಳುದಿಸಿ ಶ್ರೀನಾರಸಿಂಹನನು ಭಜಿಸಿದ ಪ್ರಹ್ಲಾದ ರಾಜನಿವ. ಬ್ರಹ್ಮಶಾಪದಿ ಭೂಮಿಯೊಳುದಿಸಿ ಶ್ರೀನರಸಿಂಹನನು ಭಜಿಸಿದ ಪ್ರಹ್ಲಾದ ರಾಜನಿವ. ಈತನೇ ಪ್ರಹ್ಲಾದ ವ್ಯಾಸ ಮುನಿರಾಯ ಭೂತಲೋದ್ಧಾರಕ್ಕೆ ಪುಟ್ಟಿಹನು ಗುರುರಾಯ. ಈತನೇ ಪ್ರಹ್ಲಾದ ವ್ಯಾಸ ಮುನಿರಾಯ. ಆ ಬಾಮೀಕನಾಗಿ ಶ್ರೀಕೃಷ್ಣ ದೇವನ ಸೇವೆ ಆಹ್ಲಾದದಿಂಗೈದು ದ್ವಾಪರದಿ ಮೆರೆದ. ಬಾಮೀಕನಾಗಿ ಶ್ರೀಕೃಷ್ಣ ದೇವನ ಸೇವೆ ಆಹ್ಲಾದದಿಂಗೈದು ದ್ವಾಪರದಿ ಮೆರೆದ ಕ್ಷುಲ್ಲ ದುರ್ವಾದಿಗಳ ಆ ಕ್ಷುಲ್ಲ ದುರ್ವಾದಿಗಳ ವಾದದಲ್ಲಿ ಜಯಿಸಿದ ಮಲ್ಲ ಶ್ರೀ ವ್ಯಾಸಾರ್ಯ ಕೃಷ್ಣರಾಯನ ಗುರುವು. ಕ್ಷುಲ್ಲ ದುರ್ವಾದಿಗಳ ವಾದದಲ್ಲಿ ಜಯಿಸಿದ ಮಲ್ಲ ಶ್ರೀ ವ್ಯಾಸಾರ್ಯ ಕೃಷ್ಣರಾಯನ ಗುರುವು. ಈತನೇ ಪ್ರಹ್ಲಾದ ವ್ಯಾಸ ಮುನಿರಾಯ. ಭೂತಲೋದ್ಧಾರಕ್ಕೆ ಪುಟ್ಟಿಹನು ಗುರುರಾಯ. ಈತನೇ ಪ್ರಹ್ಲಾದ ವ್ಯಾಸ ಮುನಿರಾಯ. ಆ ಸರ್ವ ದುರ್ಮತಗಳನ್ನು ಭರದಿಂದ ಖಂಡಿಸುವ ವರಸುಧಾ ಗ್ರಂಥಕ್ಕೆ ಪರಿಮಳವ ರಚಿಸಿ, ಸರ್ವ ದುರ್ಮತಗಳನ್ನು ಭರದಿಂದ ಖಂಡಿಸುವ ವರಸುಧಾ ಗ್ರಂಥಕ್ಕೆ ಪರಿಮಳವ ರಚಿಸಿ ಸುರದೆನು ಕಲ್ಪತರು. ಆ ಸುರದೆನು ಕಲ್ಪತರು ಒಂದದಲ್ಲ ಭಕ್ತರನು ಪೊರೆಯುತಿಹ ಕಮಲೇಶ ದಾಸ ಗುರುರಾಜ. ಸುರದೆನು ಕಲ್ಪತರು ಒಂದದಲ್ಲ ಭಕ್ತರನು ಪೊರೆಯುತಿಹ ಕಮಲೇಶ ದಾಸ ಗುರುರಾಜ. ಈತನೇ ಪ್ರಹ್ಲಾದ ವ್ಯಾಸ ಮುನಿರಾಯ. ಭೂತಲೋದ್ಧಾರಕ್ಕೆ ಪುಟ್ಟಿಹನು ಗುರುರಾಯ. ಈತನೇ ಪ್ರಹ್ಲಾದ ವ್ಯಾಸ ಮುನಿರಾಯ. ಆ.